ನನ್ನೆಲ್ಲ ಪ್ರೀತಿಯ I high ವಿಷನ್ನ ವೀಕ್ಷಕರಿಗೂ ಮೇಘ್ನಾ ಮಾಡುವಂತಹ ನಮಸ್ಕಾರಗಳು. ಸ್ನೇಹಿತರೆ, ತುಂಬಾ ಹುಮ್ಮಸ್ಸಿಂದ ಹುರುಪಿನಿಂದ ನಾನು ನನ್ನ I high vision ಅನ್ನುವಂತಹ ಒಂದು ಯೂಟ್ಯೂಬ್ ಚಾನ ಚಾನೆಲ್ನ ಆರಂಭ ಮಾಡಿದೆ. ಸಮಾಜದಲ್ಲಾಗ್ತಿರುವಂತಹ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡೋಕೆ, ಸತ್ ಸತ್ಯ ಸತ್ಯಾಂಶಗಳೇನಿದೆ ಅದನ್ನ ತಿಳಿಸೋದಕ್ಕೆ, ವಾಲ್ತಿರುವಂತಹ ಅಂದ್ರೆ ಒಂದೇ ಕಡೆ ವಾಲ್ತಿರುವಂತಹ ಜನರು ಸರಿಯಾಗಿದ್ದಾರೋ ತಪ್ಪಾಗಿದ್ದಾರೋ ಅನ್ನುವಂತಹ ವಿಚಾರವನ್ನ ನಾನು ನನ್ನ ವಿ ಅಭಿಪ್ರಾಯದಲ್ಲಿ ಅಥವಾ ನನ್ನ ಅನಿಸಿಕೆಯಲ್ಲಿ ಹೇಳೋದಕ್ಕೋಸ್ಕರನೇ ನಾನು ಈ ಒಂದು I high vision ಅನ್ನುವಂತಹ ಯೂಟ್ಯೂಬ್ ಚಾನಲ್ ಅನ್ನ ಆರಂಭ ಮಾಡಿದೆ. ಒಂದಷ್ಟು ದಿನ ಸತತವಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋಗಳನ್ನ ಹಾಕ್ತಾ ಹೋದೆ. ಆಮೇಲೆ ನನ್ನದೇ ಆದಂತಹ ನಾನಾ ಕಾರಣಗಳಿಂದ ಅದನ್ನ ಸ್ವಲ್ಪ ದಿನದ ಮಟ್ಟಿಗೆ ಸ್ಟಾಪ್ ಮಾಡಬೇಕಾಗಿ ಬಂತು. ಅಂಡ್ ಇವಾಗ ಅಗೈನ್ ನಾನು ನನ್ನ ಈ ಒಂದು ಚಾನೆಲ್ನ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ ಒಂದು ಸ್ಟ್ರಾಂಗ್ ಡಿಸಿಷನ್ ಮೇಲೆ ಮತ್ತೆ ಬಂದಿದ್ದೀನಿ. ಒಂದಷ್ಟು ನನ್ನದೇ ಆದಂತಹ ಒಂದಷ್ಟು ಉದ್ದೇಶಗಳಿದಾವೆ. ನಾನು ಯಾವುದೇ ಪಕ್ಷದ ಪರವಾಗಿ ಆಗಿರ್ಬೋದು, ಅನ್ಯಾಯದ ಪರವಾಗಿ ನಾನು ವಿಚಾರಗಳನ್ನ ಚರ್ಚೆ ಮಾಡಬೇಕು ಅಂತ ನಾನು ಹೋಗಲ್ಲ. ನನ್ಗೇನಿದ್ರು ನನಗೆ ಯಾವುದು ಸರಿ ಅನ್ಸತ್ತೆ, ಯಾವುದು ತಪ್ಪು ಅನ್ಸತ್ತೆ ಅದನ್ನ ನೇರ ನೇರವಾಗಿ ಮಾತಾಡ್ತೀನಿ. ಅದ್ ಅಂತಹದ್ದೇ ವಿಚಾರದಲ್ಲಿ ನನಗೆ ಗೊತ್ತಿಲ್ಲ ಎಷ್ಟು ಜನನ ಎದುರಾಕೊಳ್ತೀನಿ ಅಂತ. ಆಲ್ರೆಡಿ ಒಂದಷ್ಟು ಜನನ ಈಗಾಗ್ಲೇನೆ ಏನೂ ಇಲ್ಲದೆ ಕೇವಲ ಇರುವಂತಹ ಹಾಕಿದ ಕೆಲವೇ ವಿಡಿಯೋಗಳಲ್ಲಿ ಒಂದಷ್ಟು ಜನನ ಎದುರಾಕೊಂಡಿತ್ತರ ಆಯ್ತು ನನ್ನ ಸಿಚುವೇಶನ್ಸ್. It's okay, ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ. ಅಂಡ್ ಅದೇ ಟೈಮಲ್ಲಿ ಸೌಜನ್ಯ ಪ್ರಕರಣ ಮತ್ತೆ ಬುರ್ಡೆ ಕೇಸ್ ಅಂತಹ ಸಮಯದಲ್ಲಿ ನಾನು ಒಂದು ಸತ್ಯಾಂಶವನ್ನ ಹೇಳ್ತೀನಿ ಅಂತ ಅಂದ್ಬಿಟ್ಟು ಎಲ್ಲರೂ ಮುಂದೆ ಹೇಳಿದ್ದೆ. ಬಟ್ ಅದು ಆಗ್ಲಿಲ್ಲ ನಾನಾ ಕಾರಣಗಳಿಂದ. Because ಯಾಕೆ ಆ ಟೈಮಲ್ಲಿ ನಾನು ಹಿಂದುಳ್ಕೊಂಡೆ ಆ ವಿಚಾರ ಹೇಳಲಿಕ್ಕೆ ಅಂತ ಅಂದ್ರೆ, ಒಂದು ಪ್ರೆಸೆಂಟ್ ನಾನು ಜರ್ನಲಿಸಂ ಮಾಡ್ತಾ ಇರುವಂತದ್ದು, ನೆಕ್ಸ್ಟ್ ನನ್ನ ಫ್ಯಾಮಿಲಿ ಸಿಚುವೇಶನ್ಸ್ ಕೂಡ ಅಂತ ಏನು ಚೆನ್ನಾಗಿರುವಂತದ್ದಲ್ಲ. ನಾನು ಓದ್ತಾ ಇರೋ ಮಟ್ಟಿಗೆ ನೆಕ್ಸ್ಟ್ ಫೀಲ್ಡಿಗೆ ಹೋಗ್ಬೇಕು, ಕೆಲಸ ಮಾಡಲೇಬೇಕು ಅಂಡ್ ಫ್ಯಾಮಿಲಿ ಮೇಂಟೈನ್ ಅನ್ನೋದನ್ನ ಮಾಡಲೇಬೇಕು. ನಾನು ಅವಾಗ ಥಿಂಕ್ ಮಾಡಿದೆ, ನಾನೇನು ಹೇಳೋದೆಲ್ಲ ಹೇಳ್ಬಿಟ್ಟಿದ್ದೀನಿ, ಆದ್ರೆ what next, ನನ್ನ ಫ್ಯೂಚರ್ ಏನು, ಇಂಥವ್ರನ್ನ ಹೆದರಾಕೊಂಡಿದ್ದೀನಿ ಇವಾಗ, ಮುಂದೆ ನನ್ನ ಜೀವನದ ಕತೆ ಏನು, ನನಗೆ ಫೀಲ್ಡಲ್ಲಿ ಬದುಕೋದಕ್ಕೆ ಬಿಡ್ತಾರ ಇವರು ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳಿಂದ ನಾನು ಗೊಂದಲಕ್ಕೆ ಒಳಗಾಗಿದ್ದೆ. ಸೊ ಅದಾದ್ಮೇಲೆ ಮತ್ತೆ ನನಗೆ ನಾನೇ ಡಿಸಿಷನ್ಸ್ ತಗೊಂಡು ಫೀಲ್ಡಲ್ಲಿ ನನಗೆ ಅವಕಾಶ ಸಿಕ್ಕರೆ ಓಕೆ, ತುಂಬ ಖುಷಿಯಿಂದ ನನ್ನ ಎಫರ್ಟ್ ಎಷ್ಟಿದೆ, ಎಷ್ಟು ಸಾಧ್ಯನೋ ಅಷ್ಟು ಎಫರ್ಟ್ ಹಾಕಿ ನಾನು ಕೆಲಸವನ್ನ ಮಾಡಬಲ್ಲೆ. ಆದರೆ ಇನ್ ಕೇಸ್ ಏನಾದರೂ ಅವಕಾಶ ಸಿಕ್ಕಿಲ್ಲ ಅಂದ್ರೆ ಯಾಕೆ ಹೆದರಬೇಕು, ನನ್ನದೇ ಆದಂತಹ ಚಾನೆಲ್ನಲ್ಲಿ ನಾನು ಮುಂದುವರಿಬೇಕು ಅನ್ನುವಂತಹ ನಿರ್ಧಾರದ ಮೇರೆಗೆ ಮತ್ತೆ ಇವಾಗ ನಾನು ಆರಂಭ ಮಾಡಿದಂತಹ ಚಾನೆಲ್ಗೆ ಮತ್ತೆ ಎಂಟ್ರಿ ಕೊಡ್ತಾ ಇದ್ದೀನಿ. ಇದಕ್ಕೆ ತಾವೆಲ್ಲರೂ ಕೂಡ ಸಪೋರ್ಟ್ ಮಾಡಲೇಬೇಕು, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ, ಮಾಡಲೇಬೇಕು ಅಲ್ಲ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ನನ್ನ ಉದ್ದೇಶ ಇರೋದಿಷ್ಟೇ, ಯಾವುದೇ ಒಂದು ಅನ್ಯಾಯ ಆಗ್ತಿದೆ ಅನ್ನೋದ್ರ ವಿರುದ್ಧವಾಗಿ, ಅನ್ಯಾಯ ಆಗ್ತಿದ್ರೆ ಅಂದ್ರೆ ಅದ್ರ ಪರವಾಗಿ, ಅಂದ್ರೆ ಅನ್ಯಾಯ ಆಗ್ತಿರೋ ವಿಚಾರವಾಗಿ ನಾನು ನಿಲ್ಲುವಂತಹ, ಅಂಥದ್ರ ವಿರುದ್ಧವಾಗಿ ಮಾತನಾಡುವಂತಹ ಕೆಲಸವನ್ನ ಮಾಡಬೇಕು ಅನ್ನೋದು. ಪ್ರಸ್ತುತ ದಿನಗಳಲ್ಲಿ ನೋಡ್ಬೋದು, ಎಲ್ಲ ಮಾಧ್ಯಮಗಳು ಆಲ್ರೆಡಿ ಮಾರಾಟ ಆಗಿದಾವೆ ಅಂತಾನೆ ಹೇಳ್ಬೋದು. ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರಗಳು. ಈಗ ನಾವೆಲ್ಲೋ ಒಂದಷ್ಟು ಆ ಬೆರಳೆಣಿಕೆಯಷ್ಟನ್ನಾದ್ರೂ ಸತ್ಯವನ್ನ ನಾವು ನೋಡ್ತೀವಿ ಅಂದ್ರೆ ಅದನ್ನ ಮೇ ಬಿ ಯೂಟ್ಯೂಬ್ ಚಾನೆಲ್ಸ್ ಅಲ್ಲೇ ಅಂತ ಅನ್ಸತ್ತೆ. ಮಾಧ್ಯಮಗಳು ಎಲ್ಲ ಒಂದೇ ಪಕ್ಷಕ್ಕೆ ಸೀಮಿತವಾಗಿ ತಮ್ಮನ್ನ ತಾವು ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಸಾ ಒಂದು ಸಮಾಜಕ್ಕೆ ನ್ಯಾಯವನ್ನ ಕೊಡ್ಸೋದು ಅಥವಾ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಕೆಲಸ ಆಗೋ ಕಡೆ ಗಮನ ಹರಿಸೋದು ಈ ತರ ಮಾಡ್ತಾ ಇಲ್ಲ. ಜನರನ್ನ ದಾರಿ ದಾ ಜನರ ದಾರಿಯನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅಂತಹ ದಿಕ್ಕು ತಪ್ಪಿಸುವಂತಹ ಚಾನಲ್ಗಳಲ್ಲಿ ನಾನು ಹೋಗಿ ಕೆಲಸ ಮಾಡಬೇಕು ಅಂದ್ರೆ ಅದನ್ನು ಕೂಡ ನನಗೆ ಒಂದು ಕಡೆ ಕಷ್ಟ ಅನ್ಸುತ್ತೆ. ಆದ್ರೂ ಒಂದಷ್ಟು ವರ್ಷಗಳ ಕಾಲ ನನ್ನ ಅನುಭವಕ್ಕಾಗಿನಾದ್ರೂ ನಾನು ಕೆಲಸ ಮಾಡಬೇಕಾಗತ್ತೆ, ಅದು <laughs> ಮಾಡಲೇಬೇಕು. ಅಂಡ್ ಮಾಧ್ಯಮಗಳ ಆಲ್ರೆಡಿ ಜನರನ್ನ ಜನರ ಹಾದಿಯನ್ನ ಸಂಪೂರ್ಣವಾಗಿ ಬದಲಾಯಿಸ್ಬಿಟ್ಟಿದೆ. ಈಗ ಪ್ರಶ್ನೆ ಮಾಡೋರನ್ನೇ ಮಾಧ್ಯಮಗಳೇ, ಬೇರೆ ಯಾರ ಹೋಗ್ಲಿ, ಸ್ಟೇಷನ್ಸ್ ಕೇಸ್ ಈ ತರದ್ರಲ್ಲಿ ಹೋಗ್ಲಿ, ಯಾರು ಪ್ರಶ್ನೆ ಮಾಡ್ತಾರೆ ಸರ್ಕಾರಗಳ, ಒಂದಷ್ಟು ಸರ್ಕಾರಗಳ ವಿರುದ್ಧ ವಿರುದ್ಧ ಒಂದಷ್ಟು ರಾಜಕಾರಣಿಗಳ ವಿರುದ್ಧ ಯಾರು ಪ್ರಶ್ನೆ ಮಾಡ್ತಾ ಹೋಗ್ತಾರೆ, ಪ್ರಶ್ನೆ ಮಾಡಿದವರನ್ನೇ ಮಾಧ್ಯಮಗಳೇ ಮುಂದೆ ನಿಂತ್ಕೊಂಡು ಮುಂದಾಳತ್ವವನ್ನ ವಹಿಸ್ಕೊಂಡು ಅಂತವ್ರನ್ನ ತಪ್ಪಿತಸ್ಥರನ್ನಾಗಿ ಮಾಡಿ ಆ ಮೂಲೆ ಗುಂಪು ಮಾಡುವಂತಹ ಕೆಲಸವನ್ನ ಪ್ರಸ್ತುತ ದಿನಗಳು ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದ್ರ ಕುರಿತು ಎಲ್ಲ ಮಾತಾಡ್ಬೇಕು. ಇಂತಹ ವಿಚಾರಗಳನ್ನ ನಾನು ತುಂಬಾ ಓಪನ್ ಆಗಿ ಮಾತಾಡ್ಬೇಕು, ನನ್ನ ಅಭಿಪ್ರಾಯವನ್ನ ಇದ್ರ ವಿಚಾರವಾಗಿ ಹಂಚ್ಕೋಬೇಕು ಅಂದ್ರೆ ನನಗೆ ಯಾವುದೋ ಚಾನಲ್ ಮುಖಾಂತರನೋ ಇದ್ರ ಮುಖಾಂತರ ಆಗತ್ತೆ ಅನ್ನೋದು ಅದು ಶುದ್ಧ ಸುಳ್ಳು. ಅದಕ್ಕಾಗಿ ನಾನು ನನ್ನ ಅಭಿಪ್ರಾಯವನ್ನ ಮುಕ್ತವಾಗಿ ಹಂಚ್ಕೊಳ್ಳೋದಕ್ಕೆ ನನ್ನದೇ ಆದಂತಹ ಈ ಚಾನಲ್ಗೆ ಮತ್ತೆ ರೀ ಎಂಟ್ರಿ ಆಗ್ತಾ ಇದ್ದೀನಿ. ಸೊ ಎಲ್ಲರೂ ತಮ್ಮ ಎಲ್ಲರೂ ಬೆಂಬಲನೂ ನನಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಎಲ್ಲರೂ ಸಹಕರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ನಿಮ್ಮ ಬೆಂಬಲ ನನಗೆ ತುಂಬ ಇಂಪಾರ್ಟೆಂಟ್. ನಾನು ಯಾರದೇ ಪರವಾಗಿ ಅಲ್ಲ, ಯಾವುದೇ ವಿಚಾರಗಳಿಗೆ ಪರವಾಗಿ ಅಲ್ಲ, ಅನ್ಯಾಯದ ವಿರುದ್ಧವಾಗಿ ಹೋರಾಡುವಂತಹ ಕೆಲಸವನ್ನ ನಾನು ಮಾಡಬೇಕು ಅಂತ ನಾನು ಈ ಒಂದು ಹೆಜ್ಜೆಯನ್ನ ಇಡ್ತಾ ಇದ್ದೀನಿ. ಈ ಹೆಜ್ಜೆಗೆ ತಮ್ಮೆಲ್ಲರ ಬೆಂಬಲ ನನಗೆ ತುಂಬಾ ಮುಖ್ಯ ಆಗತ್ತೆ. ಆ್ಯಂಡ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಒಳ್ಳೆ ಕೆಲಸವನ್ನ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆ ಕೆಲಸವನ್ನ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆ್ಯಂಡ್ ನನ್ನ ಗುರಿ ಕೂಡ ಅದೇ.
ನನ್ನದೇ ಆದಂತಹ ಒಂದು ನೈತಿಕ ಅಂಶಗಳ ಆಧಾರದ ಮೇಲೆ ಸಮಾಜಕ್ಕೆ ಸಮಾಜಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಸತ್ಯ ಸತ್ಯಾಂಶಗಳ ಮೇಲೆ, ನೈಜತೆಯ ಆಧಾರದ ಮೇಲೆ ನ್ಯಾಯವನ್ನು ಒದಗಿಸುವಂತಹ ಕೆಲಸವನ್ನ ನಾನು ಮಾಡಬೇಕು ಅನ್ನೋದು ನನ್ನ ಗುರಿ, ಉದ್ದೇಶ. ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಇಷ್ಟೇ ನನ್ನ ತಲೆಯಲ್ಲಿ ಇರುವಂಥದ್ದು. ಇದಕ್ಕೆಲ್ಲ ತಮ್ಮ ಬೆಂಬಲ ತುಂಬಾ ಅವಶ್ಯಕ. ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೋಬೇಡಿ. ಒಂದಷ್ಟು ವರ್ಷಗಳ ಕಾಲ ನಾನು ಓನಾಗಿ ನಿಲ್ಬೇಕು, ಸ್ಟ್ಯಾಂಡ್ ಆಗಬೇಕು ಅಂದ್ರೆ ಇದನ್ನ ಫೇಸ್ ಮಾಡಬೇಕು. It's okay, ನನಗೇನು ಬೇಸರ ಇಲ್ಲ, ಆಗೋದು ಇಲ್ಲ. ಆ್ಯಂಡ್ ಮತ್ತೆ ನಾನು ನನ್ನ ಚಾನಲ್ಗೆ ಮುಂದುವರಿಲಿಕ್ಕೆ ತಾವೆಲ್ಲರೂ ಅವಕಾಶ ಮಾಡಿಕೊಡ್ಬೇಕು. ನಿಮ್ಮ ಬೆಂಬಲ ತುಂಬ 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 ಮುಖ್ಯ. ಯಾರೆಲ್ಲ ವಿಡಿಯೋಸ್ ನೋಡಿದ್ರಿ ಅವರಿಗೆಲ್ಲ thank you so much. Love you all. Take care. Bye. ನಮಸ್ತೆ.